ಮಾಡಿದ್ದೆ ಒಂದು ಆ ಶಿಕ್ಷಕರ ಅಂತೇಳಿ ನನಗೊಂದು ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಇಲ್ಲಿ ಒಬ್ರು ಸರ್ ಇದಾರಲ್ಲ, ಜುಗು ಮಾಸ್ತರ್ ಸರ್ ಮತ್ತು ಇವ್ರ ಮೇಡಮ್, ಇವ್ರ ವಿದ್ಯಾರ್ಥಿನೂ ನಾ ಇದ್ದೆ. ಅವರ ಕೈಯಾಗ ಕಲ್ತಿಂತ ನಮಗೊಂದು ಹೆಮ್ಮೆ ಐತಿ. ಯಾಕಂದ್ರೆ ಅವ್ರು ನಾವು ಕಲ್ತ ಅವರು ರಿಟೈರ್ಮೆಂಟ್ ಆಗೋದು ಹಿಂದಿನ ವರ್ಷ ನಮ್ಮನ್ನ ಒಂದು ಕಲಿಸಿ ಅವ್ರು ರಿಟೈರ್ಮೆಂಟ್ ಆಗಿದ್ರು ಸರ್. ಅವ್ರಿಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ಆದ್ರೆ ಅವ್ರ ಕೈಯಾಗ ಕಲ್ತಿದ್ದು ನನಗೆ ಹೆಮ್ಮೆ ಐತಿ. ನನ್ನ ಶಿಕ್ಷಣದಲ್ಲಿ ಇದೇ ಒಂದು 1ರಿಂದ 4ನೇ ತರಗತಿಯ ಜಿಲ್ಲಾ ಪರಿಷತ್ ಪ್ರಾಥಮಿಕ ಶಾಲೆ ಮತ್ತು 5ರಿಂದ 10ನೇ ತರಗತಿ ಇದೇ ಹೈಸ್ಕೂಲ್ನಲ್ಲಿ ನಾನು ಶಿಕ್ಷಣ ಮುಗಿಸಿದ್ದೆ. ಮತ್ತು 11 12 ಎಂ ಹೈಸ್ಕೂಲಲ್ಲಿ ನಾನು ಶಿಕ್ಷಣ ಮುಗಿಸಿದ್ದೆ ಸೈನ್ಸಲ್ಲಿ. ನಾನು ಡಿಗ್ರಿಯನ್ನು ಶಿಕ್ಷಣವನ್ನು ನಾನು ಬಾಗಲಕೋಟೆ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಲ್ಲಿ ಮುಗಿಸುತ್ತಿರುವಾಗ ಮೂರನೇ ವರ್ಷ ಇದ್ದಾಗ ನಮ್ಮ ಕಾಲೇಜಿನಲ್ಲಿ ಒಂದಿಬ್ಬರು KAS ಅಧಿಕಾರಿಗಳನ್ನ ಇದಕ್ಕೆ ಕರೆಸಿದ್ರು ಅವರು. ಮೇಜರ್ ಸಿದ್ಧಲಿಂಗಯ್ಯ ಅವರು ಮತ್ತು ಅವರ ವೈಫ್ ಇಬ್ಬರು KAS ಅಧಿಕಾರಿಗಳಾಗಿ ನಮ್ಮ ಕಾಲೇಜ್ಗೆ ಗೆಸ್ಟ್ ಆಗಿ ಬಂದಿದ್ರು. ಅವಾಗ ನಮಗೂ ಅನಿಸ್ತು, ನಾವು ಒಂದು ಅಧಿಕಾರಿಗಳಾಗ್ಬೋದಲ್ಲ, ನಮ್ಮಲ್ಲಿ ಯಾಕೆ ಸಮಸ್ಯೆ ಐತೆ ಇಲ್ಲ ಐತಲ್ಲ, ನಾವು ಮಾಡ್ಬೋದಲ್ಲ ಅಂತ ಒಂದು ಅವತ್ತು ಒಂದು ನಮ್ಮ ತಲೆ ಹುಟ್ಟು. ಆ ಇಂಜಿನಿಯರಿಂಗ್ ಮೂರನೇ ವರ್ಷ ಇದ್ದಾಗ ನಾವು ಒಂದು ಸ್ಪರ್ಧಾ ಪರೀಕ್ಷೆಯನ್ನು ಇದು ಮಾಡುವಂತ ನಮ್ಮ ತಲೆಯಾಗ ಒಂದು ಹುಟ್ಟು. ಇಂಜಿನಿಯರಿಂಗ್ ಒಳ್ಳೆ ಕ್ಲಾಸಲ್ಲಿ ನಾವು ಮುಗಿಸಿದ್ರು ನಮ್ಮ ತಲೆಯಾಗ ಅದೇ ಹೊರಟಿದ್ದು, ನಾವು ಇಂಜಿನಿಯರ್ ಆಗ್ತೇವೆ ಅಂತ ಗೊತ್ತಿಲ್ಲ, ಒಂದು ಅಧಿಕಾರಿ ಆಗ್ಬೇಕು ಅನ್ನೋದು ಒಂದು ಅವಾಗೇ ಒಂದು ಸ್ಫೂರ್ತಿ ಅವರಿಂದ ಸಿಕ್ತು. ಮೇಜರ್ ಸಿದ್ಧಲಿಂಗ ಅವರು ಮತ್ತು ಅವರ ವೈಫ್ ಅವರ ಅಸಿಸ್ಟೆಂಟ್ ಕಮಿಷನರ್ ಇದ್ರು ಅವರು ಬಾಗಲಕೋಟೆ ಜಿಲ್ಲೆ ಒಳಗೆ. ಅವ್ರು ನಮಗೆ ಗೆಸ್ಟ್ ಬಂದು ಅವ್ರ ಜೊತೆ ನಾವೆಲ್ಲ ಇಂಟ್ರಾಕ್ಷನ್ ಮಾಡಿದಾಗ ಅವರೆಲ್ಲ ನಮಗೊಂದು ಸ್ಫೂರ್ತಿ ಮಾತುಗಳನ್ನ ಹೇಳಿದ್ರು, ನೀವೆಲ್ಲರೂ ಮಾಡ್ಬೋದು, ಯಾರು ಯಾವುದೇ ಒಂದು ಪದವಿ ಇದ್ದವರು ಕೂಡ ಈ ಒಂದು ಕಾಂಪಿಟೇಟಿವ್ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೋದು ಅಂದಾಗ ನಾವು ಮಾಡ್ಬೇಕಂತ ನಮ್ಮಲ್ಲಿ ಇದು ಇತ್ತು. ನಾನು ಇಂಜಿನಿಯರಿಂಗ್ ಪದವಿ ಮುಗಿಸಿದ ನಂತರ ಕಂಪ್ನಿಯಲ್ಲಿ ಹಂಗೆ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂಡಿರ್ತಾ ಇದ್ದೆ. ಆದ್ರೂ ಅದು ಯಾಕೋ ನನಗೆ ಇದು ಅನ್ಸ್ಲಿಲ್ಲ. AC ರೂಮ್ನಾಗ ಕೂತು ಕೆಲಸ ಮಾಡೋದು ನಮ್ಗೊಂಥರ ಇದು ಅನ್ಸ್ಲಿಲ್ಲ. ಸಮಾಜದಲ್ಲಿ ಏನೋ ಒಂದು ಬದಲಾವಣೆ ಮಾಡುವಂತ ಒಂದು ಅಧಿಕಾರಿ ಕ್ಷೇತ್ರದಾಗ ನಾವು ಬರ್ಬೇಕಂತ ನನಗೆ ಯಾವತ್ತೂ ಮನಸ್ಸು ತುಡಿತಾ ಇತ್ತು. ಸ್ವಲ್ಪ ದಿನ ಕಂಪ್ನಿಯಲ್ಲಿ ಕೆಲಸ ಮಾಡಿಬಿಟ್ಟು ಮತ್ತೆ ನಾನು ತಯಾರಿ ಮಾಡ್ತಾ ಇದ್ದೆ. ಬೆಂಗಳೂರಲ್ಲಿ ಒಂದು 2-3 ವರ್ಷ ಮತ್ತು ಧಾರವಾಡದಲ್ಲಿ ಏನೋ ಒಂದು 3 ವರ್ಷ ನಾನು ಒಂದು ತಯಾರಿಗಾಗಿ ಮೀಸಲಿಟ್ಟೆ. ಅಲ್ಲಿ ನನ್ನ ಪೂರಾ ನನ್ನ ಒಂದು ಬದುಕಿನ ಒಂದು ಇದನ್ನ ಬದಲಾಗ್ಬಿಟ್ಟು ನಾ ಹೇಳ್ತೇನೆ. ಧಾರವಾಡದಲ್ಲಿ ತಯಾರಿ ಮಾಡ್ತಿರುವಾಗ ನಮಗೆಲ್ಲ ಅಲ್ಲಿ ಬಹಳಷ್ಟು ಜನ, ಒಂದಿಷ್ಟು ಜನ ಮಾರ್ಗದರ್ಶಕರು, ನನ್ನ ಸ್ನೇಹಿತರು ಎಲ್ಲರೂ ನನಗೆ ಸಹಾಯ ಸಹಕಾರ ಕೂಡ ಅಲ್ಲಿ ಕೊಟ್ಟರು. ಅಲ್ಲಿ ನಾವು ಯಾವುದೇ ಒಂದು ಕೋಚಿಂಗ್ ಯಾವುದೇ ಒಂದು ಪಡಿಲಾರ್ದೆಲ್ಲ ನಾವು ಒಂದು ಹುದ್ದೆಯನ್ನು ಪಡೆಯಬಹುದು. ಅದಕ್ಕೆ ಒಂದು ಸೆಲ್ಫ್ ಸ್ಟಡಿ ಮಾಡ್ಲಿಕ್ಕೆ ಎಲ್ಲರೂ ನಮ್ಮ ಸ್ನೇಹಿತರು ಮತ್ತೆ ಎಲ್ಲರೂ ಒಂದು ಸಹಕಾರ ಕೊಟ್ಟರು. ನಮ್ಮ ಕುಟುಂಬ ಸಹಕಾರ ಅಂತ ಯಾವತ್ತೂ ಇದ್ದೇ ಇತ್ತು. ಯಾಕಂದ್ರೆ ಅವ್ರು ನಾ ಇಂಜಿನಿಯರಿಂಗ್ ಮುಗಿಸಿದ ಮ್ಯಾಗ ನಾ ಇನ್ನೂ ಏನ್ ಮಾಡತ್ತೀನಿ ಅಂತ ಸುಮ್ಮನೆ ನಾನು ಕೇಳ್ತಿದ್ದಿಲ್ಲ. ನಾ ಯಾವ ಪರೀಕ್ಷೆ ಬರೀತೀನಿ ಮತ್ತೆ ಯಾವಾಗ ಏನ್ ಮಾಡ್ತೀನಿ ಅಂತ ಅವರು ನಾನು ಕೇಳ್ತಿದ್ದ, ನಾನು ಅವ್ರಿಗೆ ಏನು ಹೇಳ್ತಾ ಇರಲಿಲ್ಲ. ಹಂಗ ಅವ್ರು ನನಗೆ ಏನು ಕೇಳ್ತಾರೆ, ನಾನು ಅವರು ಒಂದು ಪ್ರೆಷರ್, ಅವರು ಏನೋ ಮಾಡ್ಲತ್ತ ಏನೋ ಮಾಡ್ತಾನೆ ಬಿಡು ಅಂತ ಅವ್ರು ಬಿಟ್ಬಿಟ್ಟಿದ್ರು ಹಂಗೆ.
ನಾನು ಪಾಲಕರಿಗೆ ಒಂದು ಏನು ಹೇಳೋದು ವಿಷಯ ಅಂತಂದ್ರೆ, ನಿಮ್ಮ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಯಾರೋ ಮನೆಯಲ್ಲಿದ್ದವರಿಗೆ ಅವ್ರು ಬಹಳ ತಲೆ ಮೇಲೆ ಪ್ರೆಷರ್ ಹಾಕಕ್ ಹೋಗ್ಬಾರ್ದು. ಅವ್ರಿಗೆ ಏನು ಆಸಕ್ತಿ ಐತಿ ಆ ಕ್ಷೇತ್ರದಾಗ ಅವ್ರನ್ನ ಬೆಳ್ಯಾಕ್ ಬಿಡ್ರಿ. ಯಾಕಂದ್ರೆ ನೀವು ಪ್ರತಿಯೊಂದು ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೋದ್ರಂದ್ರೆ ಅವ್ರು ಅವರಲ್ಲಿ ಇರೋ ಪ್ರತಿಭೆ ಅವರಲ್ಲಿ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ನೀವು ದಿನಾನೇ ಅದು ಮಾಡು ಇದು ಮಾಡು ಅಂತಂದ್ರೆ ಅವ್ರಿಗೆ ಒಂಥರ ಅವ್ರದ್ದೇ ಒಂದು ಆಸಕ್ತಿ ಒಂದು ಇರ್ತೈತಿ, ಆ ಪಾಲಕದೊಂದು ಆಸಕ್ತಿ ಇರ್ತೈತಿ. ಅವ ಏನೋ ಒಂದು ಇಂಜಿನಿಯರಿಂಗ್ ಏನೋ ಮಾಡ್ಬೇಕಂತಿರ್ತಾನ, ಪಾಲಕರಿಗೆ ಏನೋ ಒಂದು ಅಧಿಕಾರಿ ಮಾಡ್ಬೇಕಂತ ಇರ್ತೈತಿ. ಅವ ಡಾಕ್ಟರ್ ಮಾಡ್ಬೇಕಂತಿರ್ತಾನೆ, ಒಂದೊಂದು ಪಾಲಕರಿಗೆ ಏನೋ ಆಸೆ ಇರ್ತೈತಿ. ಅವ್ನಿಗೆ ನೀವು ಮೊದಲು ಏನ್ ಮಾಡ್ಬೇಕಂದ್ರೆ ಅವ್ರಿಗೆ ಒಂದಿಷ್ಟು ಆಯ್ಕೆಗಳನ್ನ ಕೊಡೋದು ಬಹಳ ಒಳ್ಳೆಯದು. ಅದರಲ್ಲಿ ಅವನು ಯಾವ ಆಯ್ಕೆಯನ್ನು ಮಾಡ್ಬೇಕಂತ ಅದು ಅವನ ಬುದ್ಧಿ ಬಹಳ ಒಳ್ಳೇದಾಗ್ತೈತಿ. ಯಾಕಂದ್ರ ಅವ ತನ್ನ ಮನಸ್ಸಿನಿಂದ ಮಾಡಿದ್ದೆ ಅವ ಏನ್ ಮಾಡ್ತಾನಲ್ಲ, ಅದು ತನ್ನ ಕೊನೆತನ ಅವನಿಗೆ ಒಂದು ಹೆಲ್ಪ್ ಆಕೈತಿ. ಯಾಕಂದ್ರ ಅವ ನಿಮ್ಮ ಒತ್ತಡಕ್ಕಾಗಿ ಅವ ಏನು ಮಾಡ್ದಂದ್ರೆ ಒಂದು ಡಿಗ್ರಿ ಮುಗಿಸ್ಬೋದು ಅಷ್ಟೇ, ಅವನ ಲೈಫ್ ಅದರಲ್ಲಿ ಲೀಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಒಂದಿಷ್ಟು ಕಷ್ಟ ಇದನ್ನ ಎಲ್ಲ ಬರ್ತಾ ಇರ್ತಾವ. ಅವ ನಿಮ್ಮ ಇದಕ್ಕಾಗಿ ಅವ ಅರ್ಧಕ್ಕೆ ನಿಂದಿರಿಸುವ ಸಾಧ್ಯತೆ ಇರ್ತೈತಿ ನಿಮ್ಮ ಒಂದು ಪ್ರೆಷರ್ಗಾಗಿ. ಅವ ತನ್ನ ಮನಸ್ಸಿನಿಂದ ಮಾಡ್ದಂದ್ರೆ ಅವ ಎಷ್ಟೇ ಕಷ್ಟ ಇದ್ರು ಒಂದ್ ವರ್ಷ 2 ವರ್ಷ ಹೆಚ್ಚು ಕಡಿಮೆ ಆದ್ರೂ ಕೂಡ ಅವ ತನ್ನ ನಿಲ್ಲಿಸ್ತಿರ್ತಾನೆ. ಅದಕ್ಕೆ ನಾವು ಪಾಲಕರಲ್ಲಿ ಏನು ಅಂತಂದ್ರೆ ಅವ್ರು ಬಹಳಷ್ಟು ತಲೆ ಮೇಲೆ ಬರ್ಡನ್ ಹಾಕ್ಬೇಡ್ರಿ. ಅವ್ರಿಗೆ ಏನ್ ಆಸಕ್ತಿ ಅದ ಆ ಕ್ಷೇತ್ರದಲ್ಲಿ ಅವರನ್ನ ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ವಿನಂತಿ ಐತಿ. ಜೊತೆಗೆ ನೀವು ಕರೆದು ಸತ್ಕಾರ ಮಾಡಿದ್ರಿ, ಅದಕ್ಕೂ ಎಲ್ಲರೂ ಉಟಿ ಗ್ರಾಮದ ವತಿಯಿಂದ ಎಲ್ಲರಿಗೂ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಊರಲ್ಲಿ ಯಾರಾದರೂ ಮತ್ತು ಕಾಂಪಿಟೇಟಿವ್ ಇದೇ ಒಂದು ಕ್ಷೇತ್ರದಲ್ಲಿ ಯಾರಾದರೂ ತಯಾರಿ ಮಾಡ್ಬೇಕಂತ ಇದ್ರೆ ಅವ್ರಿಗೆ ನಾನು ನನ್ನ ಮಾರ್ಗದರ್ಶನ ಮತ್ತು ನಾನು ಸಾಧ್ಯವಾದಷ್ಟು ನಾನು ಸಹಾಯ ಸಹಕಾರವನ್ನು ಮಾಡ್ತೀನಿ. ಮತ್ತು ನಮ್ಮ ಊರಿಂದ ಎಷ್ಟೆಷ್ಟು ಜನ ಅಧಿಕಾರಿಗಳು ಸ್ಪರ್ಧಾ ಪರೀಕ್ಷೆದಾಗ ಯಶಸ್ವಿ ಆಗ್ಲಿಕ್ಕೆ ನನಗೂ ಒಂದು ಆಸೆ ಐತಿ. ಯಾಕಂದ್ರೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರು ಮಾಡಿದ್ಮೇಲೆ ನಮ್ಗೆ ಯಾರು ಮಾರ್ಗದರ್ಶಕರು ಇರಲಿಲ್ಲ. ನಾವೇ ಸೆಲ್ಫ್ ಸ್ಟಡಿ ಮಾಡಿ, ನಾವೇ ಕೆಲವು ತಪ್ಪು ಒಪ್ಕೊಂಡು ನಾವೇ ಮಾಡಿ ಒಂದ್ ಸ್ವಲ್ಪ ಏನೋ ನಮಗೆ ಸರಿ ಇಲ್ಲಿ ತನಕ ನಮಗೆ ಯಶಸ್ಸು ಯಾಕೆ ನಾವು ಲೇಟ್ ಆದ್ರೆ ನಮ್ಗೆ ಯಾರು ಮಾರ್ಗದರ್ಶಕರು ಇರಲಿಲ್ಲ. ಎಲ್ಲ ನಾವು ತಪ್ಪು ಮಾಡಿ ಕಲಿಬೇಕಾಗಿತ್ತು. ಇಂಥ ಪರಿಸ್ಥಿತಿ ಯಾವ್ದು ಓದ್ಬೇಕು ಯಾವ್ದು ಓದ್ಬೇಡ ಅನ್ನೋದು ಕೂಡ ನಮ್ಗೆ ಏನೂ ಇರಲೇ ಇಲ್ಲ. ಹಂಗೆ ನಮ್ಮ ಇದನ್ನ ನೋಡಕಂದ್ರೆ ಊರಲ್ಲಿ ಯಾರಾದ್ರು ಮಾರ್ಗದರ್ಶಕರು ಒಬ್ರು ಆದವ್ರದ್ದು ಒಬ್ಬರು ಮಾರ್ಗದರ್ಶಕರು ಬಹಳ ಅನುಕೂಲ ಆಕೈತಿ ಅನ್ನೋದು. ಊರಲ್ಲಿ ನಮ್ಮ ಕಡೆ ಯಾರಾದ್ರೂ ಓದೋರಿದ್ರೆ ಅವರಿಗೆ ನಾನು ನನ್ನ ಕಡೆಯಿಂದ ಆದಷ್ಟು ಸಹಾಯವನ್ನು ನಾನು ಮಾಡ್ತೀನಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಹೇಳ್ತೀನಿ.